ಮಂಗಳಾರತಿ ಮಾಡಿ.
ಇವತ್ತು ಮಂಗಳಾರತಿ, ಬೆಳಗ್ಗೆ ಒಂದು ಪೂಜೆ.
ಊಟ ಎಲ್ಲ ಉಂಟು.
ನಾವು ಊಟಕ್ಕೆ ಹೋಗುದು.
ಎಷ್ಟು ಸಲ welcome welcome ಅಂತ ಹೇಳುದ?
ನಾವು ಹಾಗೇನೆ.
ನಿಮಗೆ ನೋಡಿದವರಿಗೆ ಬಚ್ಚುತ್ತದೆ ಅಲ್ಲ?
ಎಲ್ಲರೂ ನೋಡ್ತಿದ್ದಾರೆ, ಸಮ ಆಗುದು.
ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಲೋ ಗೈಸ್, ಬೆಳಗಿನ ಚಹಾ ಬ್ರೆಡ್ನ ಜೊತೆ. ಹಲೋ ಗೈಸ್, welcome to YouTube. ನಾವಿವತ್ತು ನೋಡಿ, ಇದು ನಮ್ಮೂರಿನ ಜಾತ್ರೆ. ಇಲ್ಲಿ ನಮ್ಮ ಗುಡ್ಡದ ಇವತ್ತು ನಾವು ಗುಡಶಾನದಲ್ಲಿ ಜಾತ್ರೆ, ಇದು ನಮ್ಮೂರಿನ ಜಾತ್ರೆ. ಇಲ್ಲಿ ನೋಡಿ, ಸ್ಪೆಷಲ್ ಸ್ಪೆಷಲ್ ಮಾಡ್ತಿದ್ದಾರೆ.
ಸ್ಪೆಷಲ್ ಎಂತಲ್ಲ, ಚಟ್ನಿ.
ಚಟ್ನಿ ಮಾಡ್ತಿದ್ದಾರೆ. ಇವತ್ತು ಉದ್ದಿನ ದೋಸೆ.
Hi, good morning.
Good morning ಎಲ್ಲರಿಗೂ ಸ್ವಾಗತ. ಇಲ್ಲಿ ನೋಡಿ, ನಮ್ಮೂರಿನ ಇವತ್ತು ಜಾತ್ರೆ ಅಲ್ಲ ಎಲ್ಲ.
ಅದಕ್ಕೆ ಅದು ಚಟ್ನಿ.
ಚಟ್ನಿ ಇಲ್ಲಿ ದೊಡ್ಡ ನಾನಿವತ್ತು ಅಕ್ಕಿ ಇರ್ತದೆ ಅಲ್ಲಿ ಇದು.
ಅದಕ್ಕೆ ಅವನಿಗೆ ಮಂಗಳಾರತಿ ಮಾಡಿ.
ಇವತ್ತು ಮಂಗಳಾರತಿ, ಬೆಳಗ್ಗೆ ಒಂದು ಪೂಜೆ. ಇಲ್ಲಿ ನೋಡಿ, ಡಬಲ್ ಕೆಲಸ ಅದನ್ನು ತಂದು ಮೇಲೆ ಇಟ್ಟಿದ್ದಾರೆ.
ಅವನಿಗೆ ಕೆಲಸನೇ ಅಷ್ಟೇ.
ನೋಡಿ, ಇವರು ನೀರು ದೋಸೆ ಅಂತ ಇವತ್ತು.
ಮತ್ತೆ ನೀರು ದೋಸೆ ಮತ್ತೆ ಚಟ್ನಿ. ನಿನ್ನೆ ರಾತ್ರಿ ಎಗ್ ಮಸಾಲ ಮಾಡಿದ್ವಿ. ಎಲ್ರು ಅವರಂತಲ್ಲ, ಎಲ್ಲರೂ ಕೂಡ ಜಾಸ್ತಿ ಜಾಸ್ತಿ ಮಾಡ್ಕೊಂಡಿದ್ವಿ.
ಮಸಾಲೆ ಇಷ್ಟಿರು. ಹೌದು, ಎಲ್ಲ ತಿಂದ. ನಾನು ತಿನ್ನಲಿಲ್ಲ ಮರೆ, ಮಲಗಿ.
ನಾನು ನಂಗೆ ಕೇಳ್ತಿತ್ತು ಸೌಂಡ್, ಎರಡೆರಡು ಸಲ ಬಂದದ್ರ ಮುಚ್ಚಾನೆಲ್ಲ.
ಏ ಮುಚ್ಚ ಕುಡೊಂದ್ಸತಿ ಪಾಡ್ದಿದ್ದೆ ನಾನು. ಯಾನ್ ಮಸಾಲೆ ಇತ್ತೀನಿ ಚೂರು ದಕ್ಕಿನ್ ಗೊತ್ತು.
ಇದು ನೋಡಿ, ನನ್ನ ಶ್ರದ್ಧಕ್ಕನ ಬೇಗ ಬರ್ರೆ ಬಂತೋಡಂಬ.
ದೊಡ್ಡ ಬಂದು.
ದೊಡ್ಡ.
ಮಾಮ ಆರು ಪಾನ್ ಬರ್ಪಲ್ ಬಂಡೆ ಬರ್ತೇನೆ ಆಂಡ. ಇನ್ನು ಅವಳು ಸ್ಪೆಷಲ್ ಆಯ್ತು ಇದೆ ಬರುವಾರೆ. ಇವತ್ತು ನೀರು ದೋಸೆ ಮಾಡ್ತಿದ್ದಾರೆ ನೋಡಿ. ನಮಗೆ ಬುಧವಾರ ಅಂತೆ ಇಲ್ಲಿ ಸ್ಪೆಷಲ್. ಇವತ್ತು ಬುಧವಾರ ಎಲ್ಲ ಇದೆಲ್ಲ ಮಾಡ್ತಾರೆ, ಚಿಕನ್ ಎಲ್ಲ ಮಾಡ್ತಾರೆ. ಮತ್ತು ಎಲ್ಲರೂ ಬರ್ತಾರೆ, ದೊಡ್ಡನವರೆಲ್ಲ, ಕಾರ್ಮಾರ್ ದೊಡ್ಡ ಮತ್ತು ಶದಕ, ತುಂಬ ಜನ ಬರ್ತಾರೆ.
ಶ್ರದ್ಧಕ್ಕಾಗಿ ಎಕ್ಸಾಮ್.
ಶತಕ್ಕಾಗಿ ಎಕ್ಸಾಮ್ ಅಂತೆ. ಇವರು ನೋಡಿ, ಇವರದು ಈಗ ಸ್ವಲ್ಪ ಸ್ಪಾಸ್ ಇವರು.
ಬಾಸ್ ಗುರುತ.
ಎಂತ ನಾವು ಮೊನ್ನೆ ನಿನ್ನೆ ಶಾಪಿಂಗ್ ಹೋಗಿ ಬಂದು.
ಶಾಪಿಂಗ್ ಹೋಗಿ ಅವನೆಲ್ಲ ಬೇಡಾದದ್ದೆಲ್ಲ ತಗೊಂಡಿದ್ದಾರೆ.
ಎಂತೆಲ್ಲ ಒಂದು ಬಾಟ್ಲಿ ಖಾಲಿ. ಈಗ ಇವತ್ತು ಎಕ್ಕರೆ ಜಾತ್ರೆ ಸ್ಟಾರ್ಟ್ ಆಗ್ತದೆ. ನಮಗೆ ಹೋಗ್ಲಿಕ್ಕೆ ಉಂಟು, ಮತ್ತೆ ಅಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಉಂಟಲ್ಲ, ಅಲ್ಲಿ ಸಿಗ್ತೇವೆ. ಮತ್ತೆ ನೀರು ಫುಲ್ ಆಯ್ತಂತೆ. ನೀರು ಫುಲ್ ಆಗಿದೆ, ನೀರು ಫುಲ್ ಆಗಿದೆ. ಈಗ ನಮಗೆ ನೀರು ಇವಾಗ ಇಲ್ಲಿ ಕಮ್ಮಿ. ಇಲ್ಲಿ ಒಂದು ಗಂಟೆ ಎಲ್ಲ ಬರೋದು, ಅರ್ಧ ಗಂಟೆ.
ಮಾಮಿ.
ನೀರು ಬೂರ್ನ ಸೌಂಡಿಗೆ ಎಂದಜ್ಜಿ. ನೋಡಿ, ಚಟ್ನಿ ಉಪ್ಪು ನೋಡುವಂತೆ ಎಂಚುಂಡು?
ಸೂಪರ್.
ಸೂಪರ್. ಉಪ್ಪು ಜಾಸ್ತಿ ಆತಂದೆ, ಸಮ ಆತಂದೆ.
ಸುಮಾರು ಚಟ್ನಿ ಉಂಡು. ಈ ಐಟು
ಹೇಳಿ.
ನೀವೆಲ್ಲಿಗೆ?
ನಾವೀಗ ಗುಡಿಸ್ಥಾನಕ್ಕೆ ಹೋಗಿ ಬರುವಂತ. ಈಗ ಕೈ ಮುಗ್ಲಿಕ್ಕೆ ಹೋಗ್ತೀವಿ ನಾವು ಈಗ. ಎಂತ ಈಗ ಹೋಗುದು ನೋಡಿ, ನಾನು ಮತ್ತೆ ಮಾಮ ಹೋಗುದು. Start start.
Hello guys, welcome to Suggi Channel. ಎಲ್ಲರಿಗೂ ನಮಸ್ಕಾರ.
ನೋಡಿ ಇವರ
ಸೊ ಇವತ್ತು ನಮ್ಮ ಊರಿನಲ್ಲಿ ಸ್ಪೆಷಲ್. ನಮ್ಮ ಊರು ಎಕ್ಕಾರು. ಎಕ್ಕಾರು ಅಂದರೆ ಇದು ಕಟೀಲು ಹತ್ತಿರ ಆಗುತ್ತೆ. ಕಟೀಲು ಟೆಂಪಲಿಂದ ಒಂದು 3 ಕಿಲೋಮೀಟ್ರ್ ಹತ್ತಿರ ಆಗುತ್ತೆ. ಇಲ್ಲಿ ನಮ್ಮದೇ 5 ದಿವಸ ಇವತ್ತು ನಮ್ಮ ಈ ಊರಿನವರಿಗೆಲ್ಲ ತುಂಬ ಗಮ್ಮತ್ತು. ಏನಂದರೆ ಜಾತ್ರೆ ಇದೆ. ಇವತ್ತಿಂದ 5 ದಿವಸ ಜಾತ್ರೆ ನಮ್ಮ ಊರಿನಲ್ಲಿ. ಸೊ ನಾವೀಗ ಜಾತ್ರೆಗೆ ಹೋಗ್ತಿದ್ದೇವೆ. ಅಂದರೆ ಈಗ ಜಾತ್ರೆ ಅಲ್ಲ, ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗುತ್ತೆ. ಆದರೆ ನಾವೀಗ ಸ್ವಲ್ಪ ಅಲ್ಲಿಗೆ ಹೋಗಿ ಒಂದು ಕೈ ಮುಗಿದೆಲ್ಲ ಬಂದು ಮತ್ತೆ ಪುನಃ ಫ್ಯಾಮಿಲಿ ಒಟ್ಟಿಗೆ ಪುನಃ ಹೋಗ್ತಿದ್ದೇವೆ. ನಾನು ಮತ್ತು ಯಶ್ವಿತಿಗೆ ಹೋಗ್ತಿದ್ದೇವೆ. ಅಲ್ಲಿ ಹೂವೆಲ್ಲ ಕೊಟ್ಟು ಬರುವುದೀಗ. ಸೊ ಹೋಗುವಾಗ ತೋರಿಸ್ತೇನೆ guys. Okay, so see you. Welcome to once again, welcome to Suggi Channel. ಸಿಗುವ.
ರೋಡ್ ದಡಿ ಮುಟ್ಟುದಡಿ.
ಚರಿಷ.
ಬೇಗ ಪಿದಾಡ್ಲೆ.
ಹಲೋ ಗೈಸ್, ಇವರು ರೆಡಿ ಆಗ್ತಿದ್ದಾರೆ ಈಗ. ನಾವು ಈಗ ಒಮ್ಮೆ ಹೋಗಿ ಬಂದದಷ್ಟೇ. ಈಗ ಜಾತ್ರೆ ಆಗಿದೆ, ಸ್ಟಾರ್ಟ್ ಆಗಿದೆ ಅಲ್ಲಿ. ಇವರದ್ದು ಇನ್ನೂ ಅವ್ರು ಎಂತ ಮೇಕಪ್ ಮಾಡ್ತಿದ್ದಾರೆ ಆವಾಗಲಿಂದ, ಇನ್ನೂ ರೆಡಿ ಆಗಿಲ್ಲ ಅವರು. ಇವರು ಸದ್ಯ ಬಂದಿದ್ದಾರೆ ಆಲ್ರೆಡಿ ಇವಾಗ ಅಲ್ಲಿ ಜಾತ್ರೆಗೆ ಹೋಗಲಿಕ್ಕೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಾವು ಪುನಃ ಹೋಗ್ತೇವೆ ಅಲ್ಲಿ. ಅಲ್ಲಿ ಊಟ ಎಲ್ಲ ಉಂಟು.
ನಾವು ಊಟಕ್ಕೇನು ಹೋಗುದು?
ನಾವು ಹೋಗುದು ಊಟಕ್ಕೆ. ಈ ಜಾತ್ರೆ ಈಗ ಮಧ್ಯಾಹ್ನದ್ದು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿ ಮುಗೀತಾ ಬಂತು. ಓಕೆ, ಸಿಗುವ ಅಲ್ಲಿ.
ಹಲೋ, ನಾವು ಜಸ್ಟ್ ಹೋಗಿ ಬಂದದ್ದಲ್ಲಿ, ಈಗ ಹೋಗುದು ನೋಡಿ. ಈಗ ಸದಕ ಬಂದಿದ್ದಾರೆ, ಮತ್ತೆ ಮಾಮಿ ಕೂಡ ಬರ್ತಾರೆ, ಮತ್ತೆ ಚೆರಿಶ್ ಕೂಡ ಬರ್ತಾರೆ.
ನಾವು ಹೊರಡುದು. ನಮ್ಗೆ ಸ್ವಲ್ಪ ಲೇಟ್ ಆಯ್ತು, ಯಾಕಂದ್ರೆ ನಮಗೆ ಸ್ವಲ್ಪ ಕೆಲಸ ಇತ್ತು.
ಚೆರಿಶ್ ಬರ್ತಾರೆ ಅಂತ.
ಹಾಗೆ ಹೊರಡುದು.
ಸದಕ ಮತ್ತೆ ಇದ್ದಾರೆ.
ಒಳ್ಳೆ ಶ್ರದ್ಧಾ ಇದ್ದಾಳೆ, ಚೆರಿಷ್ಯ, ಶ್ರದ್ಧಾ. ಮತ್ತೆ ಅವರೆಲ್ಲ ಬರುದಿಲ್ಲ.
ಅವನಿಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಬಾಯಿಯ ಒಳಗೆ.
ಅತ್ತೆ ಅವರೆಲ್ಲ ಬರುದಿಲ್ಲ.
ಬಾಯಿ ಒಳಗೆಲ್ಲ ಮಾತಾಡ್ಲಿಕ್ಕೆ ಆಗ್ತದೆ. ಚಾಕ್ಲೇಟ್ ಇನ್ನು ಈಗ ಚಾಕ್ಲೇಟ್ ತಿನ್ನು. ಈಗ ನಾವು ಹೋಗುದು ಬೈಕಲ್ಲಿ. ಆರು ಬಿಡ್ಪಿನ ತೀರಿ.
ಮತ್ತೆ ಅಲ್ಲೆಲ್ಲ ಈಗ ಈಗೆಲ್ಲ ಅಲ್ಲೆಲ್ಲ ಊಟ ಎಲ್ಲ ಉಂಟು. ನಾವು ಊಟದ ಟೈಮಿಗೆ ಹೊರಡುದು.
ನಾವು ನಾವು ಊಟಕ್ಕೆಲ್ಲ ಹೋದದ್ದು ನಾವು.
ಊಟಕ್ಕೇನೆ ಬಿಟ್ಟು.
ಅದು ಸ್ವಲ್ಪ ಕೆಲಸ ಇತ್ತು, ಹಾಗೆ ಲೇಟ್ ಆಯ್ತು.
ನಮಗೆ ಸ್ವಲ್ಪ ಕೆಲಸ ಇತ್ತು, ವರ್ಕ್ ಇತ್ತು ಸಿಸ್ಟಮಲ್ಲಿ.
ಹ್ಞೂ.
ಇರುವೇರ ನಿನಗಳು?
ಮಾಮಿ ಟೆನ್ಷನ್ ಸಾಲ್ವ್. ಯಾ ಮಂಜನೆ ನಾನು ಪುನಃ ಬೋಡಿದ್ದೇನೆ.
ಗಂಟೆ ತಂದು.
12 ನಲ್ಪ ನಲ್ಪ ನಲ್ಪ. ಅಕ್ಲು ಉಂಟು ಒಂದೇ.
ಸರತ.
ಅದೇ ಲೈವ್ ಮಾಡ್ತಾರೆ, ಫೋಕಸ್ ಮಾಡ್ಬೇಕಂದ್ರೆ ಸರ್ಲ ಹಂಗ.
ಲೈವ್ ಟೆಲಿಕಾಸ್ಟ್ ನಮ್ಮ channel Suggi channel.
Hi, welcome to Suggi Channel. ನಾವಿವತ್ತು ಜಾತ್ರೆಗೆ ಬಂದಿದ್ದೇವೆ ಇಲ್ಲಿ.
ಆಗ ನಾವು ಬಂದು ಹೋದದ್ದು.
ಎಷ್ಟು ಸಲ welcome welcome ಅಂತ ಹೇಳುದು?
ನಾವು ಹಾಗೇನೆ.
ನಿಮಗೆ ನೋಡಿದವರಿಗೆ ಬಚ್ಚಿತದಲ್ಲ.
ಎಲ್ಲರೂ ನೋಡ್ತಿದ್ದಾರೆ, ಸಮ ಆಗೋದಿಲ್ಲ.
ಸಹ ಎಲ್ಲ ನೋಡ್ತಿದ್ರೆ ಸಮ ಆಗುದಿಲ್ಲ ಅಂತ ಹೇಳಿದ್ರು.
ನೋಡಿ, ಈಗ ಹೋಗುದು ನಾವು.
ಫುಲ್ಲು ರಶ್ ಉಂಟು.
ಆಗ ನಾವು ಬರುವಾಗ ಯಾರು ಇರಲಿಲ್ಲ, ಸ್ವಲ್ಪ ಜನ ಇದ್ದದ್ದು. ಈಗ
ಇನ್ನೂ ಕೂಡ ಜಾಸ್ತಿ ಆಗ್ತದೆ. ಈಗ ನೋಡಿ, ಈಗ ಕೆಲವರೆಲ್ಲ ಊಟಕ್ಕೆ ಹೋದ್ರು.
ಈಗ ನಾವು ಮೇಲೆ ಹೋಗುವ.
ಕೋಲ ತಿರಿನಲ್ಲ.
They. ಅವನವನು ಪಿರಿದು ನೋಡಿ, ಇಲ್ಲಿ ರಶ್, ಕಾಲಿಡ್ಲಿಕ್ಕೆ ಜಾಗ ಇಲ್ಲ. ರಶ್ ಅಂದ್ರೆ ರಶ್. ಎಂತ ನಿಕ್ಲು ಇಂಚಿನಂತಾನೆ ಎದುರು ಪೋವೆ. ಆಗ ಬರುವಾಗ ನೋಡಿ ಎಂತ ರಶ್ ಇರ್ಲಿಲ್ಲ.
ಆಗತ್ತೋ ನಿಕ್ಕೋ ಆಗ ಬರ್ಚಿ ಇದು ಬರ್ಚಿ ಬನ್ನಿ.
ಬ್ರೈಟ್ನೆಸ್ ಕಮ್ಮಿ. ಸಾಕು ಮಕ್ಕಳೇ ನಂಬರ್ದು ಬೈನಿ ಮಾರಿ. ಲೈವ್ ಟೆಲಿಕಾಸ್ಟ್ ಒಟ್ಟು ಏನೆಂತ ಬಿನ್ ಮನುಷ್ಯಕ್ಕ ಇದು. ಜಾರಂದೆ ಉಲ್ಲ ಉಲ್ಲ.
ರಾತ್ರಿಗೂ.
ಈ ನಿಜ ಅಂದ್ ರಾತ್ರಿ.
ರಾತ್ರಿ ನಿಜ.
ಐನ್ ದಿನ ಎಲ್ಲೆಡ್ ಬಕ್ಕ ನಾನು.
ಪಗೆಲು.
ಐನಾ.
ದಿನ ಕೊಂಚ.
ಐನ್ ಕಾಲ್ ಐನ್ ದಿನ.
ರಾತ್ರಿ ಜಾಸ್ತಿ ಬರ್ತಿಜ್ಜಿ.
ರಾತ್ರಿ ಕಾಣೆ ಮುಟ್ಟು ಒಂದುಂಟು ಅವು ದಾಕ್ ಮುಗದ ಹಾಕ್ತದ.
ನನ್ನ ಜೂಮ್, ನನ್ನ ಜೂಮ್. ಕೈ ತೋಜುಂಡು. ಡಬರ್ ನೋಡಿ, ಪುಟ್ಟಣ್ಣ ನೋಡಿ, ಅವ್ರು ಪುಟ್ಟಣ್ಣ ನೋಡಿ, ಕೈಗೆ ಏನೋ ಮಾಡ್ಕೊಂಡಿದ್ದಾರೆ, ಏನೋ ಕಸರತ್ತು ಮಾಡಿ ಕೈಯನ್ನು ಮುರ್ಕೊಂಡಿದ್ದಾರೆ. ಅಲ್ಲಿ ನೋಡಿ, ಕೈಗೆ ಕೈಯನ್ನು ಹಿಡ್ಕೊಂಡ ರೀತಿ ನೋಡಿ ಅವರು.
ಪೆಟ್ಟಿಗೆ ಹೋಗ್ತಾರ ಅವ್ರು. ಎಕ್ಸ್ಪ್ಲೇನ್ ಮನ್ಪುನಿ ಕೈಗೆ ತಾಗದಿನ.
ಆರು ಇಂಚ್ ತೂಪು ಜೇರ ಇದನ್ನ ಕೇನಾರ.
ಪುಟಣ್ಣ, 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 ಪುಟಣ್ಣ.
ಕೈ ಒಡೆ ಪೋಯ್ನಿ, ಒಡೆ ಅಗಾರ್ಗು ಪೋಯ್ನಿ. ರಡ್ಡಲ ಹಾಕಿದೋಡು ಬಾಯಿ ಕೊಡ್ತೇರು.
ನೋಡಿ, ಅಲ್ಲಿಂದ ಭಂಡಾರ ಬರುತ್ತೆ. ಅದೊಂದು ಮನೆ ಕಾಣ್ ದೈವಸ್ಥಾನ ಉಂಟಲ್ಲ, ಅಲ್ಲಿಂದ ಕಾವೇರಿ ಮನೆ ಅಂತ ಹೇಳ್ತಾರೆ ಅದಕ್ಕೆ. ನೋಡಿ, ಸೀನರಿ ಎಷ್ಟು ಚಂದ ಉಂಟು ನೋಡಿ. ಎಸ್. ಬೇಲೆ.
ಶರಂಗುಡು ಉಂಟು ಚಿತ್ತ ಉತ್ಪತ್ತಿ ಉಗ್ರಬಾಲು ಎಡ್ಡೆ ಐನ ಆರೋಗ್ಯದ ಹಾಲು ಉದ್ದೇಶ ಹುಟ್ಟುಕೊಂಡು ಉಪಯೋಗ ಉಪಯೋಗ ಎಡ್ಡೆದ ಸಾಗಿ ಅನುಕೂಲ ಮತ್ತು ಔಷಧನ ಭಕ್ತಿ ವೀರದೆ ಇಂಥ ಶರಣು ಕೊಟ್ಟು ಕಾಪಾಡು ಕರಿ ಅಪ್ಪನ ಒಟ್ಟಾರೆ ನನಗೂ ಮಿಕ್ಕಿದ ಸಂಸಾರ ಹಲವು ಏಕಾಗ್ರತೆ ಮಾತಾಡುವ ಮಲ್ಪುಚಿತ್ತ ಉದ್ಯೋಗ ಆ ಮಂಗಲ ಬೆಟ್ಟ ಹಟ್ಟಿಮಟ್ಟಿ ಮಲ್ಪ ಮಿತ್ತಿಗೆ ಅಪ್ಪು ಪಂಡಿತ ಬರಲಿ ಕೊಲಕ್ಕೋಳಿ ತಪ್ಪು ದಾಂಪತ್ಯ ಸಾರಿ ನೀರಾ ಬೇಡ ಗಣಪಾದಿಯಂಪ ಮಾಮಲ್ಲವಾಗಿದ್ದ ವಿಶ್ವ.
ಜಾತ್ರೆ ಆಯಿತು, ಊಟಕ್ಕೆ ಹೋಗ್ತಿದ್ದೇವೆ.
ಈಗ ಊಟಕ್ಕೆ.
ಊಟ ಉಂಟು.
ಈಗ ಹೋಗುದು ನೋಡಿ.
ಹಲೋ.
ಇವರೆಲ್ಲ ನನ್ನ ಫ್ರೆಂಡ್ಸ್. ಇವನು ಅಭಿ, ಇವನು ಆಯುಷ್, ಇವನು ತುಷಾರ್.
ಇವ ಕ್ರಿಕೆಟ್ ಆಡ್ಲಿಕ್ಕೆ ಅಂತ ಬರ್ತಾನೆ.
ಅಲ್ಲಿ
ಔಟ್.
ಇಲ್ಲಿ ರಶ್ ನೋಡಿ. ನೆತ್ತುಲೆ ಪೋಯಿಲ ಕಣೆ ಒಂದೇ ಒಂದಿಜ್ಜ. ಪಿದೆ ನಮ್ಮ ಪಾಲೆಡು ಉಂಟು. ಚೇರಿ ದಾತೇನು ಪಿನಿ.